Hi guys, welcome back to my channel. ಇದು ನನ್ನ ನ್ಯೂ ಬ್ಲಾಗ್. ನನ್ನ ಹೆಸರು ಪೂಜಾ ಅಂತ. ಗೈಸ್, ನಿಮಗೆ ಗೊತ್ತಿರ್ಬೋದು, ನಾನು ಆಲ್ರೆಡಿ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಬಿಟ್ಟು ಹಾಕಿದ್ದೀನಿ ಯೂಟ್ಯೂಬಲ್ಲಿ. ಇವಾಗ ನನ್ನ ಸಬ್ಸ್ಕ್ರೈಬರ್ಸ್ ಬಂದು ತೌಸಂಡ್ ಸಮಥಿಂಗ್ ಇದ್ದಾರೆ. ಪ್ಲೀಸ್, ಇಷ್ಟು ದಿನ ಇಷ್ಟು ಸಪೋರ್ಟ್ ಮಾಡಿದ್ದೀರಾ ನನಗೆ, ಇನ್ನು ಮುಂದೆನೂ ಇದೇ ರೀತಿ ಸಪೋರ್ಟ್ ಮಾಡಿ. ನಾನು ಬ್ಲಾಗ್ನ ಅಪ್ಲೋಡ್ ಮಾಡೋದು ಸ್ಟಾಪ್ ಮಾಡಿದ್ದೆ ಸ್ವಲ್ಪ ದಿನದಿಂದ. ಎಲ್ಲರೂ ಕೇಳ್ತಾ ಇದ್ರು, ಏನಕ್ಕೆ ಸ್ಟಾಪ್ ಮಾಡಿದ್ದೀರಾ, ಹಾಕಿ ಬ್ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡಿ ಅಂತ ಕೇಳ್ತಾ ಇದ್ರು. ವಾಟ್ಸಪ್ಪಲ್ಲಿ ನಂಗೆ ಗೊತ್ತಿರೋರೆಲ್ಲ ಮೆಸೇಜ್ ಮಾಡಿಬಿಟ್ಟೆಲ್ಲ ಕೇಳಿದ್ದಾರೆ, ನನ್ನ ಫ್ರೆಂಡ್ಸು, ನನ್ನ ಸಿಸ್ಟರ್ಸ್ ಎಲ್ಲ ಕೇಳ್ತಾ ಇದ್ರು. ಸೊ ಹಾಗಾಗಿ ನಾನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಬ್ಲಾಗ್ಸ್ ಅಪ್ಲೋಡ್ ಮಾಡೋದು, ಬ್ಲಾಗ್ಸ್ ಎಲ್ಲ ಮಾಡ್ತೀನಿ. ನೆಕ್ಸ್ಟ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ನಾನು ಬ್ಯೂಟಿ ಟಿಪ್ಸು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ ಗೈಸ್. ಹಾಗೆ ನನ್ನ ಡೈಲಿ ರೊಟೀನ್ ಹೇಗಿರುತ್ತೆ, ನಾನು ಬ್ಲಾಗ್ಸ್ ಅಂದರೆ ಅದೇ ಅಲ್ವಾ, ನಾವು ಡೈಲಿ ಹೇಗಿರ್ತೀವಿ, ಮನೇಲಿ ಏನು ಮಾಡ್ತೀವಿ, ಅದೇ ತಾನೇ ವ್ಲಾಗ್ಸ್ ಅಂದರೆ. ಸೊ ಹಾಗಾಗಿ ನಾನು ಡೈಲಿ ವ್ಲಾಗ್ಸು, ಹಾಗೆ ನನ್ನ ಡೈಲಿ ರೊಟೀನ್ ಹೇಗಿರುತ್ತೆ, ನಾನು ಯೂಶ್ವಲಿ ಹೇಗಿರ್ತೀನಿ ಮನೇಲಿ ಅನ್ನೋದನ್ನು ನಿಮಗೆ ಏನು ಬ್ಲಾಗ್ಸ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಇಷ್ಟು ದಿನ ಎಲ್ಲರೂ ಸಪೋರ್ಟ್ ಮಾಡಿದ್ದೀರಾ. ಹಾಗೆ ನಾನು ಬ್ಲಾಗ್ಸ್ ಅಪ್ಲೋಡ್ ಮಾಡದೇ ಇರುವಾಗ ಕೇಳಿದ್ದೀರಾ, ಏನಕ್ಕೆ ಅಪ್ಲೋಡ್ ಮಾಡಿಲ್ಲ ಅಂತ. ತುಂಬ ಜನ ಇನ್ಸ್ಟಾನಲ್ಲೂ ಮೆಸೇಜ್ ಮಾಡಿದ್ದೀರಾ, ನಾನು ವಾಟ್ಸಪ್ಪಲ್ಲಿ ನಂಗೆ ಗೊತ್ತಿರೋರು, ನನ್ನ ಸಿಸ್ಟರ್ಸು, ಫ್ರೆಂಡ್ಸು ಎಲ್ಲರೂ ಕೇಳ್ತಾ ಇದ್ರಿ, ಏನಕ್ಕೆ ಮಾಡಿಲ್ಲ, ಏನಕ್ಕೆ ಮಾಡಿಲ್ಲ ಅಂತ. ಅದಕ್ಕೂ ಒಂದು ರೀಸನ್ ಇದೆ ಏನಕ್ಕೆ ಮಾಡಿಲ್ಲ ಅಂತ. ನಾನು ಲಾಸ್ಟ್ ಒಂದು ವೀಡಿಯೋನಲ್ಲಿ ಹೇಳಿದ್ದೆ ನಿಮಗೆ, ಹುಷಾರಿಲ್ಲ ನನಗೆ, ಸೊ ಹಾಗಾಗಿ ಬ್ಲಾಗ್ಸ್ ಅಪ್ಲೋಡ್ ಮಾಡಿಲ್ಲ ಅಂತ. ಏನಕ್ಕೆ ಡಿಸ್ಕಂಟಿನ್ಯೂ ಮಾಡಿದ್ದೆ ಅನ್ನೋದಕ್ಕೂ ರೀಸನ್ ಇದೆ. ಬಟ್ ಗೈಸ್, ಇಷ್ಟು ದಿನ ಹೇಗೆ ನಂಗೆ ಸಪೋರ್ಟ್ ಮಾಡಿದ್ರಿ ಅಲ್ವಾ, ಇದೇ ರೀತಿ ನನಗೆ ಮುಂದೆನೂ ನಿಮ್ಮ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ನನಗೆ ಗೊತ್ತಿರುವಂಥ ರೆಸಿಪೀಸು ನಾನು ಯಾವಾಗಲೂ ಮನೇಲಿ ಎಲ್ಲರೂ ಮಾಡೇ ಮಾಡ್ತೀವಿ ಅಲ್ವಾ, ಟಿಫನ್ಸು, ಅಡುಗೆಗೆ, ಊಟಕ್ಕೆಲ್ಲ ಏನೇನು ಮಾಡ್ತೀವಿ ಅಂತ ಎಲ್ಲರಿಗೂ ಗೊತ್ತೇ ಇರುತ್ತೆ. ಅದರಲ್ಲೂ ನಾನು ಯಾವ ರೀತಿ ಮಾಡ್ತೀನಿ, ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮಗೆ ಶೇರ್ ಮಾಡ್ತೀನಿ. ಬ್ಲಾಗ್ಸ್ ಮಾಡ್ತೀನಿ ಅನ್ನಲ್ವಾ, ಅದರಲ್ಲೇ ಬ್ಲಾಗ್ಸ್ ಎಲ್ಲ ಶೇರ್ ಮಾಡ್ತೀನಿ. ಗೈಸ್, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾಯಿದ್ದೀರೋ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಹಾಲ್ ಅಂತ ಟೈಪ್ ಮಾಡಿದರೆ ನಾನು ಯಾವ ವೀಡಿಯೋಸ್ ಹಾಕಿದರೂ ಕೂಡ ಫಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ, ನೀವೇ ಫಸ್ಟ್ ವೀಡಿಯೋಸ್ನ ನೋಡ್ಬೋದು. ಪ್ಲೀಸ್ ಹಾಗೆ ನಂದು ಓಲ್ಡ್ ವೀಡಿಯೋಸ್ ಎಲ್ಲ ನೋಡಿ. ನಾನು ಕೆಲವ್ರಿಗೆ ಗೊತ್ತಿದ್ದೀನಿ ಅನಿಸುತ್ತೆ, ಏನಕ್ಕೆಪ್ಪ ಅಂದರೆ ನಾನು ಇವಾಗ ತೌಸಂಡ್ ಸಮಥಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ.
ಇನ್ನೂ ಜಾಸ್ತಿ ಆಗ್ತಾ ಇಲ್ಲ. ಎಲ್ಲರೂ ವೀಡಿಯೋಸ್ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಲ್ಲ. ಸಬ್ಸ್ಕ್ರೈಬ್ ಆಗಿರೋರು ಲೈಕ್ ಮಾಡಲ್ಲ, ಇಲ್ಲ ಅಂದರೆ ಶೇರ್ ಮಾಡಲ್ಲ. ಹಾಗಾಗಿ ಇನ್ನೂ ತೌಸಂಡ್ ಸಮಥಿಂಗಲ್ಲೇ ಇದ್ದೀನಿ. ಪ್ಲೀಸ್ ನೀವೆಲ್ಲರೂ ಸಪೋರ್ಟ್ ಮಾಡಿದರೆ ಇನ್ನೂ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗ್ಬೋದೇನೋ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಡೈಲಿ ಬ್ಲಾಗ್ಸು ಹಾಗೆ ಬ್ಯೂಟಿ ಟಿಪ್ನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಗೊತ್ತಿರೋಂಥ ರೆಸಿಪೀಸು ಅಂದರೆ ಯೂಶ್ವಲಿ ಎಲ್ಲರಿಗೂ ರೆಸಿಪೀಸ್ ಎಲ್ಲ ಗೊತ್ತಿರುತ್ತೆ, ಇಲ್ಲ ಅಂತಲ್ಲ. ನಾನು ಯೂಶ್ವಲಿ ಮನೇಲಿ ಯಾವ ರೀತಿ ಅಡುಗೆ ಮಾಡ್ತೀನಿ, ಯಾವ ಟಿಫನ್ಸು ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮಗೂ ಬ್ಲಾಗ್ಸಲ್ಲಿ ತೋರಿಸ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೇನಾದರೂ ಕ್ವೆಶನ್ಸ್ ಕೇಳಬೇಕು ಅಂದರೆ ಕಮೆಂಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಇಂಪಾರ್ಟೆಂಟ್. ಇಷ್ಟು ದಿನ ತುಂಬ ಜನ ನಂಗೆ ಸಪೋರ್ಟ್ ಮಾಡಿದ್ದೀರಾ. ಅಲ್ಲಿ ಬ್ಲಾಗ್ಸ್ ಎಲ್ಲ ಹಾಕ್ಲಿಲ್ದಾಗೆಲ್ಲ ನಂಗೆ ಮೆಸೇಜ್ ಮಾಡಿಬಿಟ್ಟು ಯಾಕೆ ಮಾಡ್ತಾ ಇಲ್ಲ, ಬ್ಲಾಗ್ಸ್ ಅಪ್ಲೋಡ್ ಮಾಡಿ, ವೀಡಿಯೋಸ್ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳಿದ್ದೀರಾ. ನನಗಂತೂ ತುಂಬಾ ಖುಷಿ ಆಯಿತು. ನೀವೆಲ್ಲರೂ ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಲ್ವ, ನನಗೆ ನಿಜವಾಗ್ಲೂ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. Because ನಾನು ವೀಡಿಯೋಸ್ ಹಾಕಿಲ್ಲ ಅಂದ ತಕ್ಷಣ ಯಾರು ವೀಡಿಯೋಸ್ ನೋಡೋದಿಲ್ವೇನೋ, ನಮಗೆ ಗೊತ್ತಿರಲ್ಲ. ಈಗ ನಮ್ಮ ವೀಡಿಯೋಸ್ನ ಯಾರ್ಯಾರು ನೋಡ್ತಾರೆ ನೋಡಲ್ಲ ಅಂತ ನಮಗೆ ಗೊತ್ತಾಗಲ್ಲ. ಈ ಥರ ನಮಗೆ ಫೀಡ್ಬ್ಯಾಕ್ ಕೊಡ್ತೀರಲ್ವ, ಏನಕ್ಕೆ ಅಪ್ಲೋಡ್ ಮಾಡಿಲ್ಲ ವೀಡಿಯೋಸ್ ಹಾಕಿ ಅಂತ ನಮಗೆ ರಿಟರ್ನ್ ಕೇಳ್ತೀರಲ್ವ, ಆವಾಗ ನಮ್ಗೆ ಅನಿಸುತ್ತೆ, ಓ ನಮ್ಮ ವೀಡಿಯೋಸ್ನ ನೋಡೋರು ಇದ್ದಾರೆ ಅಲ್ವಾ ಅಂತ ಹೇಳ್ಬಿಟ್ಟು ನಮಗೆ ಇನ್ನೂ ಒಂದು ಸ್ವಲ್ಪ ಏನು ಎನ್ಕರೇಜ್ಮೆಂಟ್ ಸಿಗುತ್ತೆ. ನನಗೆ ಇನ್ನೂ ಚೆನ್ನಾಗಿ ವೀಡಿಯೋಸ್ ಹಾಕೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ, ಹಾಗೆ ಖುಷಿ ಕೂಡ ಆಗುತ್ತೆ. ಸೊ ಫ್ರೆ ಸೊ ಫ್ರೆಂಡ್ಸ್, ಇನ್ಮೇಲಿಂದ ಡೈಲಿ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಇಷ್ಟು ದಿನ ಹೇಗೆ ಸಪೋರ್ಟ್ ಮಾಡಿದ್ದೀರಾ ಎಲ್ರೂ, ಅದೇ ರೀತಿ ನನಗೆ ಮುಂದೆನೂ ಸಪೋರ್ಟ್ ಮಾಡಿ. ಓಕೆ, ನಾನು ಹಾಗೆ ನೆಕ್ಸ್ಟ್ ವೀಡಿಯೋನ ಸಿಗ್ತೀನಿ. Thanks for watching, thank you so much. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋ ನೋಡ್ತಿದ್ದೀರೋ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thanks for watching, thank you so much.